ಮತ್ತು 25ನೇ ಸಾಲಿನಲ್ಲಿ ನಮ್ಮ ಬಂಗಾರಪೇಟೆ ತಾಲೂಕಿನಲ್ಲಿ 8 ಪರೀಕ್ಷಾ ಕೇಂದ್ರಗಳಿದೆ. ಈ 8 ಪರೀಕ್ಷಾ ಕೇಂದ್ರಗಳಲ್ಲಿ ಮಕ್ಕಳು 2539 ಮಕ್ಕಳು ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಈ 8 ಪರೀಕ್ಷಾ ಕೇಂದ್ರಗಳಲ್ಲಿ ನಾವೀಗಾಗಲೇ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲಿಕ್ಕೆ ನಾವು ಕ್ರಮ ಕೈಗೊಂಡಿದ್ದೇವೆ. ಹಾಗೆಯೇ ಈ ಶೈಕ್ಷಣಿಕ ವರ್ಷದ ವಿಶೇಷ ಏನು ಅಂತಂದರೆ ವೆಬ್ಕಾಸ್ಟಿಂಗ್ ಇರುತ್ತೆ. CC ಕ್ಯಾಮೆರಾಗಳನ್ನು ಈಗಾಗಲೇ ಅಳವಡಿಸಿ ವೆಬ್ಕಾಸ್ಟಿಂಗಿಗೆ ಈಗಾಗಲೇ ನಾವು ಕ್ರಮ ಕೈಗೊಂಡಿದ್ದೇವೆ. ವೆಬ್ಕಾಸ್ಟಿಂಗ್ ಮೂಲಕ ಪರೀಕ್ಷೆಯ ಮಕ್ಕಳ ಬರೆಯತಕ್ಕಂಥ ಒಂದು ಪರೀಕ್ಷೆಗಳನ್ನು ನೇರವಾಗಿ ಜಿಲ್ಲಾ ಪಂಚಾಯತಲ್ಲಿ ವೀಕ್ಷಣೆ ಮಾಡ್ತಾರೆ ಮತ್ತು ಪರೀಕ್ಷಾ ಮಂಡಳಿ, ನಮ್ಮ SSLC ಪರೀಕ್ಷಾ ಮಂಡಳಿಯಲ್ಲಿ ಕೂಡ ವೆಬ್ಕಾಸ್ಟಿಂಗನ್ನು ಅಲ್ಲಿ ಪರಿಶೀಲನೆ ಮಾಡ್ತಾರೆ. ಮತ್ತು ಈ ಶೈಕ್ಷಣಿಕ ವರ್ಷದಲ್ಲಿ ಸುಮಾರು ನಾವೇನು ಹೇಳಿದ್ದೇವೆ ಅದರಲ್ಲಿ ಬಾಯ್ಸು ನಮ್ಮ ಪದವಿ ಪೂರ್ವ ಕಾಲೇಜು ಬಂಗಾರಪೇಟೆ ಒಂದು, ಗರ್ಲ್ಸ್ ಪದವಿ ಪೂರ್ವ ಕಾಲೇಜು ಒಂದು ಸೆಂಟರ್ ಇದೆ, ಮತ್ತು ಆದರ್ಶ ವಿದ್ಯಾಲಯ ಮತ್ತು ಜ್ಯೋತಿ ಪಬ್ಲಿಕ್ ಸ್ಕೂಲ್ ಮತ್ತು ಕಾಮಸಮುದ್ರ, ಬಲಮಂದೆ, ಬೂದಿಕೋಟೆ ಮತ್ತು KM Cariappa ಪ್ರೌಢಶಾಲೆ, ಈ 8 ಕೇಂದ್ರಗಳಲ್ಲಿ ಪರೀಕ್ಷೆಯನ್ನು ನಡೆಸ್ತಾ ಇದ್ದೇವೆ. ಮಕ್ಕಳು ಈ ಶೈಕ್ಷಣಿಕ ವರ್ಷದಲ್ಲಿ ತುಂಬ ಒಳ್ಳೆಯ ರೀತಿಯಲ್ಲಿ ಅಧ್ಯಯನಶೀಲರಾಗಿ ಎಲ್ಲ ವಿಷಯಗಳನ್ನು ಕೂಡ ಚೆನ್ನಾಗಿ ಹರಿದು ಅವರು ಕುಡಿದಿದ್ದಾರೆ, ಅಂತಂದರೆ ಚೆನ್ನಾಗಿ ಓದ್ಕೊಂಡಿದ್ದಾರೆ. ಮತ್ತು ಶಿಕ್ಷಕರು ಕೂಡ ವ್ಯವಸ್ಥಿತವಾಗಿ ಪಾಠ ಬೋಧನೆಯನ್ನು ಮಾಡಿ ಅವರಿಗೆ ರಿವಿಷನ್ ಅನ್ನು ಕೂಡ ಮಾಡಿದ್ದಾರೆ. ಈ ವರ್ಷ ನಮ್ಮ ಬಂಗಾರಪೇಟೆ ತಾಲೂಕಿನ ಫಲಿತಾಂಶ ತುಂಬ ಒಳ್ಳೆಯ ರಿಸಲ್ಟ್ ಬರುವ ಸಾಧ್ಯತೆಗಳಿದೆ. ನಾವು ಈ ಮೂಲಕ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಕೂಡ ಒಳ್ಳೆಯ ರೀತಿಯಲ್ಲಿ ನಾವು ಕ್ರಮಗಳನ್ನು ಕೈಗೊಂಡಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಪರೀಕ್ಷೆಯನ್ನು ಒಳ್ಳೆಯ ರೀತಿಯಲ್ಲಿ ಎದುರಿಸಲಿ, ಒಳ್ಳೆಯ ರಿಸಲ್ಟು ತಾಲೂಕಿಗೆ ತಂದುಕೊಡಲಿ ಅಂತೇಳಿ ಆ ಪೋಷಕರಿಗೆ ಮತ್ತು ಮಕ್ಕಳಿಗೆ ನಾವು ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ. ಮಕ್ಕಳಿಗೆ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಮತ್ತೊಂದು ಸಾರಿ ನಾನು ಕೇಳ್ಕೊಳ್ತೇನೆ. Thank you. ಈ ಕೇಂದ್ರಗಳಲ್ಲಿ ಬರೀತಾ ಇದ್ದಾರೆ. ಈ ಮಕ್ಕಳಿಗೂ ಕೂಡ ಪ್ರತ್ಯೇಕವಾಗಿರ್ತಕ್ಕಂಥ ಪ್ರತ್ಯೇಕ ಬಣ್ಣದ ಕ್ವಶನ್ ಪೇಪರ್ಗಳು ಬರುತ್ತೆ. ಪ್ರತಿ ಕೇಂದ್ರದಲ್ಲಿ ರಿಪೀಟರ್ಸ್ಗೂ ಕೂಡ ನಾವು ಪ್ರತ್ಯೇಕ ಕೊಠಡಿಗಳನ್ನು ನಾವು ಮಾಡೋದಿಲ್ಲ. ಜೊತೆಗೆ ಒಟ್ಟಿಗೆ ಸೇರಿಸಿ ನಾವು ಪರೀಕ್ಷೆಯನ್ನು ಈ ಮಕ್ಕಳಿಗೆ ಈ ಕೇಂದ್ರಗಳಲ್ಲಿ ಮಾಡ್ತಾ ಇದ್ದೇವೆ. ಆ ಮಕ್ಕಳಿಗೂ ಕೂಡ ಈ ಕೇಂದ್ರಗಳಲ್ಲಿ ಅವಕಾಶವನ್ನು ಕಲ್ಪಿಸಿದ್ದು, ಮಕ್ಕಳು ತೀರ ಕಡಿಮೆ ಇದ್ದಾರೆ. ಕಳೆದ ವರ್ಷದ ಮಕ್ಕಳು ತೀರ ಕಡಿಮೆ ಇರೋದ್ರಿಂದ ಈ ವರ್ಷ ಎಲ್ಲ ಮಕ್ಕಳು ಕೂಡ ಪಾಸ್ ಆಗುವ ಸಾಧ್ಯತೆ ಇದೆ. ಮತ್ತು ಈ ಶೈಕ್ಷಣಿಕ ವರ್ಷದಲ್ಲಿ ಕೂಡ 3 ಪರೀಕ್ಷೆಗಳಿರುತ್ತೆ. ಇದಾದ ನಂತರ ಜೂನ್ ತಿಂಗಳಲ್ಲಿ ಮತ್ತೊಂದು ಪರೀಕ್ಷೆ, ಜುಲೈಯಲ್ಲಿ ಮತ್ತೊಂದು ಪರೀಕ್ಷೆ ಇರೋದ್ರಿಂದ ಮಕ್ಕಳಿಗೆ ಯಾವುದೇ ರೀತಿಯ ಮುಂದಿನ ಶೈಕ್ಷಣಿಕ ವಿದ್ಯಾಭ್ಯಾಸಕ್ಕೆ ಯಾವುದೂ ತೊಂದರೆ ಆಗೋದಿಲ್ಲ ಅಂತೇಳಿ ನಾವಂತೂ ಭಾವಿಸಿದ್ದೇವೆ. ಎಲ್ಲ ಮಕ್ಕಳಿಗೂ ಕೂಡ ಈ ಪರೀಕ್ಷೆಯಿಂದ ಅವರ ಜೀವನ ಒಳ್ಳೆಯ ಭವಿಷ್ಯವನ್ನು ಕಂಡುಕೊಳ್ಳಿ, ಒಳ್ಳೆಯದಾಗಲಿ ಅಂತೇಳಿ ಮತ್ತೊಂದು ಸಾರಿ ನಾನು ಅವರಲ್ಲಿ ಕೇಳ್ಕೊಳ್ತೇನೆ. Thank you. 293, 3A 348, 3B 129, ಇತರೆ 179 ಮಕ್ಕಳು ಪರೀಕ್ಷೆಯನ್ನು ಬರೀತಾ ಇದ್ದಾರೆ.